ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇದೊಂದು ಸ್ಪೆಷಲ್ ತರಕಾರಿ. ಮಲೆನಾಡಿನಲ್ಲಿ ಇದು ವರ್ಷವಿಡೀ ಸಿಗತ್ತೆ. ಈ ತರಕಾರಿಯಿಂದ ರುಚಿಕರವಾದ ಸಾಂಬಾರು ಮಾಡೋದನ್ನು ನೋಡೋಣ. ಈ ತರಕಾರಿ ಯಾವುದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ತರಕಾರಿ ಬಗ್ಗೆ ತಿಳ್ಕೊಬಿಡೋಣವಾ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಸಾಗರ ಸೊರಬ ಕಡೆಯೆಲ್ಲ ಸಿಗುವಂಥ ಪ್ರಸಿದ್ಧ ತರಕಾರಿ ಎರೆ ಸೌತೆಕಾಯಿ ಅಂತ ನಾವು ಇದನ್ನ ಕರಿತೀವಿ. ಇದು ಬೆಂಗಳೂರಿನಲ್ಲೆಲ್ಲ ಸಿಗಲ್ಲ. ಇದ್ರ ಸಾಂಬಾರು, ಚಟ್ನಿ, ಮಜ್ಜಿಗೆ ಹುಳಿ, ಹೆಸ್ರು ಈ ಥರ ಎಲ್ಲ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಈ ತರಕಾರಿ. ನಾರ್ಮಲ್ ಸೌತೆಕಾಯಿ ಆದರೆ ಬೇಯಿಸಿದ ತಕ್ಷಣ ಫುಲ್ ಮೆತ್ತ ಮೆತ್ತಗಾಗತ್ತಲ್ಲ, ಇದು ಹಾಗನ್ಸಲ್ಲ, ಸ್ವಲ್ಪ ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ತುಂಬ ಟೇಸ್ಟಾಗಿರುತ್ತೆ ಇದರ ಸಾಂಬಾರು ಮಾಡಿದಾಗ. ಇದರ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಮಧ್ಯ ಪೀಸ್ ಮಾಡಿದ್ದೀನಿ. ಹೀಗಿರತ್ತೆ ಒಳಭಾಗ. ಇದನ್ನು ಬೀಜ ಎಲ್ಲ ತೆಗಿಬೇಕು ಅಂತ ಏನಿಲ್ಲ, ಹಾಗೆ ಮಾಡ್ಬೋದು. ಕೆಲವೊಮ್ಮೆ ಇದು ಸ್ವಲ್ಪ ಕಹಿ ಬಂದಿರತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ಈ ಹೆಚ್ಚು ಹೋಳು ಮಾಡೋದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ತೊಳ್ಕೊಬಿಡಬೇಕು. ಆವಾಗ ಕಹಿ ಅಂಶ ಪೂರ್ತಿ ಹೋಗುತ್ತೆ. ಇವಾಗ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಬೇಳೆ ಜೊತೆ ಹಾಕ್ಕೊಂಡ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪು ತೊಗರಿಬೇಳೆ ಹಾಕಿದರೆ ಸಾಕು. ನೋಡಿ ಫ್ರೆಂಡ್ಸ್, ಬೇಳೆ ಹೋಳುಗಳನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದು ಚಿಟಿಕೆ ಅರಿಶಿಣ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ನಂತರ ನೀರು ಹಾಕಿಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಮೂರು ವಿಸಲ್ಲು ಕೂಗಿಸ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಳಿದಿದೆ. ನೋಡಿ, ಬೇಳೆ ಮತ್ತು ಎರೆ ಸೌತೆಕಾಯಿ ಹೋಳುಗಳು ಚೆನ್ನಾಗಿ ಬೆಂದಿದೆ.
ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ ಅಲ್ವಾ. ಇವಾಗ ಬೇಳೆ ಹೋಳೆಲ್ಲ ಬೆಂದಂತೂ ಆಯಿತು. ಇದಕ್ಕೆ ಹಾಕುವಂಥ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಒಂದು ಪ್ಯಾನ್ ಬಿಸಿಗಿಟ್ಟಿದ್ದೀನಿ. ಇವಾಗ ಇದಕ್ಕಿವಾಗ ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳನ್ನ ಹಾಕ್ತಾಯಿದ್ದೀನಿ, ಧನಿಯಾ. ಇದನ್ನು ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಕಾಳುಗಳೆಲ್ಲ ಚೆನ್ನಾಗಿ ಹುರಿದು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ನೆಕ್ಸ್ಟು ಅರ್ಧ ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಜೀರಿಗೆನೂ ಹುರಿದಾಗಿದೆ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ನೆಕ್ಸ್ಟು ಒಂದು ಸ್ವಲ್ಪ ಮೆಂತೆ ಕಾಳುಗಳನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ನೋಡಿ, ಮೆಂತೆ ಕಾಳುಗಳು ಹುರಿದಾಗಿದೆ. ನೆಕ್ಸ್ಟು ಬ್ಯಾಡಿಗೆ ಮತ್ತು ಗುಂಟೂರು ಮೆಣಸು ಎರಡನ್ನೂ ಹಾಕಿ ಹುರ್ಕೋತಾ ಇದ್ದೀನಿ. ನೋಡಿ, ಮೆಣಸು ಸಹ ಹುರಿದ್ಬಿಟ್ಟು ಕ್ರಿಸ್ಪಿಯಾಗಿದೆ. ನೆಕ್ಸ್ಟು ಒಂದು ಹತ್ತರಿಂದ ಹದಿನೈದು ಕರಿಬೇವನ್ನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಕರಿಬೇವು ಸಹ ಹುರಿದು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಮಸಾಲ ಪದಾರ್ಥಗಳೆಲ್ಲ ಹುರಿದು ರೆಡಿ ಇದೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇವಾಗ ಒಂದು ಕಾಲು ಕಪ್ಪಾಗುವಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಒಂದು ಸಲ ಹಾಗೆ ರುಬ್ ಮಿಕ್ಸಿನಲ್ಲಿ ರುಬ್ಬಿಟ್ಟು ನಂತರ ನೀರು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಸಾಲ ಪೇಸ್ಟ್ ಇವಾಗ ರೆಡಿ ಇದೆ. ಇವಾಗ ಬೇಯಿಸಿರೋ ಬೇಳೆ ಮತ್ತು ಹೋಳುಗಳಿಗೆ ರುಬ್ಬಿರೋ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸಿ ಜಾರ್ ತೊಳೆದ ನೀರನ್ನೇ ನಾನು ಹಾಕ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ನಾನು ತೊಗರಿಬೇಳೆ ಉಪಯೋಗಿಸಿದ್ನಲ್ವ, ನೀವು ಬೇಕಿದ್ದರೆ ಹೆಸರು ಬೇಳೆನೂ ಸಹ ಉಪಯೋಗಿಸ್ಕೋಬೋದು ಈ ಸಾಂಬಾರಿಗೆ.
ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚೂರೇ ಚೂರು ಬೆಲ್ಲ. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ. ಇದಕ್ಕಿವಾಗ ನೋಡಿ, ಕುದಿಯೋಕ್ಕಿಂತ ಮುಂಚೆನೇ ನಾನು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ಟೈಮಲ್ಲೇ ಕರಿಬೇವಿನ ಸೊಪ್ಪನ್ನ ಹಾಕೋದ್ರಿಂದ ಕುದ್ದಾಗ ಚೆನ್ನಾಗಿ ಅದರ ಪರಿಮಳ ಸಾಂಬಾರಿಗೆ ಹೀರ್ಕೊಳ್ಳುತ್ತೆ. ನೋಡಿ, ನಾವು ಫ್ರೆಶ್ಶಾಗಿ ಸಾಂಬಾರು ಪುಡಿನ ಮಾಡಿಕೊಂಡು ಸಾಂಬಾರು ಅಥವಾ ಸಾರನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಮದುವೆ ಮನೆ ಮತ್ತು ಮಠಗಳಲ್ಲಿ ಎಲ್ಲ ಕಡೆ ಫ್ರೆಶ್ಶಾಗಿ ಸಾಂಬಾರು ಪೌಡ್ರನ್ನೆಲ್ಲ ಮಾಡ್ಕೋತಾ ಇದ್ದಾರೆ, ಅದರಿಂದ ತುಂಬ ಟೇಸ್ಟ್ ಬಂದಿರತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಮಧ್ಯೆ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ವಾ. ನಿಮಗೆ ಸಾಂಬಾರು ಏನಾದರೂ ಈ ಕಡೆ ಸೈಡ್ ಮಾತ್ರ ಕುದಿ ಬಂದು ಮಧ್ಯದಲ್ಲಿ ಕುದಿ ಬರದೇ ಇದ್ದರೆ ನಿಮಗೆ ಉಪ್ಪು ಹುಳಿ ಎಲ್ಲ ಕಡಿಮೆ ಆಗಿರತ್ತೆ ಅಂತ ಅರ್ಥ. ಇವಾಗ ಪರ್ಫೆಕ್ಟ್ ಆದ ಸಾಂಬಾರು ರೆಡಿಯಾಗಿದೆ. ಇವಾಗ ಇದಕ್ಕೊಂದು ಗಮ್ಮತ್ತಾಗಿರೋ ಒಗ್ಗರಣೆ ಕೊಡೋಣ. ನೋಡಿ, ಕೊಬ್ಬರಿ ಎಣ್ಣೆ, ಸಾಸಿವೆ, ಇಂಗು ಮತ್ತು ಒಗ್ಗರಣೆ ಮೆಣಸು ಹಾಕಿಬಿಟ್ಟು ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ಟೌವ್ನ ಸಹ ಆಫ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟು ನೋಡಿ, ಸಣ್ಣದಾಗಿರೋ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರುಚಿಕರವಾದ ಎರೆ ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಎರೆ ಸೌತೆಕಾಯಿ ನಿಮ್ಮ ಕಡೆ ಏನಾದರೂ ಸಿಗತ್ತಾ ನೋಡಿ. ಮತ್ತು ಅಕಸ್ಮಾತ್ ಬೇರೆ ಹೆಸರು ಸಹ ಇರ್ಬೋದು. ಆ ಹೆಸರನ್ನ ಏನಂತ ನೀವು ಏನು ಅಂತ ಕರಿತೀವಿ ಈ ತರಕಾರಿಗೆ ನಿಮ್ಮಲ್ಲಿ ಏನಾದರೂ ಸಿಕ್ಕಿದರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ತಿಳ್ಕೊಂಡಾಗೆ ಆಗುತ್ತೆ, ಮತ್ತು ಇತರರಿಗೂ ಇತರೆಯವರಿಗೂ ನಾವು ಏನು ತರಕಾರಿ ಇದ್ರ ಹೆಸರೇನು ಅನ್ನೋದು ಗೊತ್ತಾಗತ್ತೆ. ಮತ್ತು ಒಂದು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಅವ್ರ ಒಂದು ರುಚಿಕರವಾದ ಹೊಸ ತರಕಾರಿಯ ಸಾಂಬಾರು ಕಲ್ತ ಹಾಗೆ ಆಗತ್ತೆ. ನೀವು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.